ಬೀದರ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಹಲವೆಡೆ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. ಪ್ರವಾಹದಿಂದಾಗಿ ಗ್ರಾಮಗಳ ಸಂಪರ್ಕ ಕಡಿತಗೊಂಡು ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ ಖಂಡ್ರೆ ಅವರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದರು. ಸ್ಥಳೀಯರ ಸಮಸ್ಯೆಗಳನ್ನು ಆಲಿಸಿ ತುರ್ತು ಪರಿಹಾರ ಕ್ರಮಗಳನ್ನು ಕೈಗೊಳ್ಳುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜನರ ಜೀವ, ಆಸ್ತಿ ರಕ್ಷಣೆ ಹಾಗೂ ಅಗತ್ಯ ಸೇವೆಗಳ ಸುಗಮ ವ್ಯವಸ್ಥೆಗಾಗಿ ಸರ್ಕಾರ ಬದ್ಧವಾಗಿದೆ ಎಂದು ಸಚಿವರು ಭರವಸೆ ನೀಡಿದರು.
ಅನಿಸ್ತದ ಅಲ್ಲ?
ಹಾಂ ಸರ್. ಅದ ಅದ ಸರ್, ಒಂದು ಒಂದೂವರೆ ಕಿಲೋಮೀಟರ್ ಇದೆ ಸರ್. ಅಂದ್ರೆ ಮೇನ್
ಬ್ರಿಡ್ಜ್ ಹೈಟ್ ಜಾಸ್ತಿ ಮಾಡ್ಬೇಕಾಯ್ತು.
ಇಲ್ಲ, ಮಾಡ್ಬೇಕು ಸ್ವಲ್ಪ. ಮೇನ್ ಮಹಾರಾಷ್ಟ್ರ ಕನೆಕ್ಟಿವ್ ಅದಲ್ಲ.
ಅದು ಲಖನ್ಗಾಂವ್ ಬ್ರಿಡ್ಜ್ ಹೋಗ್ಬಿಟ್ಟಿದೆ ಸರ್ ಅದು.
ಓಕೆ, ಗೋಧಿಪುರ್ಗ ಹೋಗೋಣ.
ಹಾಂ, ಆಯ್ತು.
ಓಕೆ, ಗೌರ್ಮೆಂಟ್ ಎಷ್ಟು ಹೈಟ್ ಮಾಡ್ಬೇಕಾಗುತ್ತೆ? ಅವನಲ್ಲಿ ಟ್ರಾಫಿಕ್ ಹೋಗ್ಬಾರ್ದು. ನಮ್ಮ ಮಕ್ಕಳು ಅಲ್ಲೆಲ್ಲ ಒಳಗಡೆ ಹೋಗಿ ಎಲ್ಲ ಆಟ ಆಟ ಆಡಿದ್ರೆ ಒಳಗೆ ಹಾಕಿ ಒಳಗೆ. ಹಾ? ಅವ್ರು ಸುಮ್ಮನೆ ಹೋಗಿ ಜೀವಕ್ಕೆ ಅಪಾಯ ಆಗುವಂತ ದಿಕ್ಕು ಚಾನ್ಸಸ್ ಇರುತ್ತೆ. ಈಗ ಬಾಲ್ಕಿಯಲ್ಲಿ ಇನ್ಕಮ್ ಬ್ಯಾರೇಜ್ ಎಷ್ಟಿದೆ?
ಇಪ್ಪತ್ತಿದೆ ಸರ್. ಅವೆಲ್ಲ ಸರ್. ನೇರ್ ಕಾಣಿಸ್ತದೆ.